ನೀವು ಯಾವ ಆ್ಯಂಗಲಲ್ಲಿ
ಅಂದರೆ ಜೈಲಲ್ಲಿ ಆ ರೀತಿ ರಾಜಾರೋಷವಾಗಿ ರಾಜ್ಯಾತಿಥ್ಯ ಎಲ್ಲ ಮಾಡಿರೋದು ನೋಡಿ ನಿಮ್ಗೆ ಏನು ಅನ್ಸುತ್ತೆ ಸರ್?
ಈಗ ಸಂವಿಧಾನ ಮತ್ತು ಕಾನೂನು ಚೌಕಟ್ಟಿನಲ್ಲಿ ಖೈದಿಗೆ ಕೊಡಬೇಕಾದಂಥ ಸವಲತ್ತುಗಳ ಬಗ್ಗೆ ಸ್ಪಷ್ಟತೆ ಇದೆ. ಅದನ್ನು ಮೀರಿ ಏನೇ ಮಾಡಿದರೂ ಅದು ತಪ್ಪದು. ಎಷ್ಟೇ ದೊಡ್ಡ ಮನುಷ್ಯ ಆಗಲಿ, ಅದು ಮುಖ್ಯಮಂತ್ರಿ, ಪ್ರಧಾನಮಂತ್ರಿ ಒಳಗೊಂಡಂತೆ ಎಲ್ರಿಗೂ ಕಾನೂನು ಒಂದೇ. ಒಬ್ಬ ಸಾಮಾನ್ಯ ಜನಸಾಮಾನ್ಯರಿಗೂ ಕಾನೂನು ಒಂದೇ, ನನಗೂ ಕಾನೂನು ಒಂದೇ. ಹಾಗಾಗಿ ಆ ಥರ ಕಾನೂನು ಮೀರಿ ಕೊಡುವಂಥ ಸವಲತ್ತಿಗೆ ನಮ್ಮದು ವಿರೋಧ ಇದೆ, ಅದು ಆಗಬಾರ್ದು.
ನೀವು ಯಾವ ಆ್ಯಂಗಲಲ್ಲಿ
ಅಂದರೆ ಜೈಲಲ್ಲಿ ಆ ರೀತಿ ರಾಜಾರೋಷವಾಗಿ ರಾಜ್ಯಾತಿಥ್ಯ ಎಲ್ಲ ಮಾಡಿರೋದು ನೋಡಿ ನಿಮ್ಗೆ ಏನು ಅನ್ಸುತ್ತೆ ಸರ್?
ಈಗ ಸಂವಿಧಾನ ಮತ್ತು ಕಾನೂನು ಚೌಕಟ್ಟಿನಲ್ಲಿ ಖೈದಿಗೆ ಕೊಡಬೇಕಾದಂಥ ಸವಲತ್ತುಗಳ ಬಗ್ಗೆ ಸ್ಪಷ್ಟತೆ ಇದೆ. ಅದನ್ನು ಮೀರಿ ಏನೇ ಮಾಡಿದರೂ ಅದು ತಪ್ಪದು. ಎಷ್ಟೇ ದೊಡ್ಡ ಮನುಷ್ಯ ಆಗಲಿ, ಅದು ಮುಖ್ಯಮಂತ್ರಿ, ಪ್ರಧಾನಮಂತ್ರಿ ಒಳಗೊಂಡಂತೆ ಎಲ್ರಿಗೂ ಕಾನೂನು ಒಂದೇ. ಒಬ್ಬ ಸಾಮಾನ್ಯ ಜನಸಾಮಾನ್ಯರಿಗೂ ಕಾನೂನು ಒಂದೇ, ನನಗೂ ಕಾನೂನು ಒಂದೇ. ಹಾಗಾಗಿ ಆ ಥರ ಕಾನೂನು ಮೀರಿ ಕೊಡುವಂಥ ಸವಲತ್ತಿಗೆ ನಮ್ಮದು ವಿರೋಧ ಇದೆ, ಅದು ಆಗಬಾರ್ದು.